ಎಲ್ಲ ನಾಗರಿಕ ಬಂಧುಗಳು ಮೂರ್ನಾಕ್ಸಿಂದ ಫೋನ್ ಮಾಡ್ತಾ ಇದ್ರು ಇಲ್ಲಿ ಇಬ್ಬರು ಕೆಟ್ಟೋಗಿ ಸುಮಾರು ಎರಡು ಇಲ್ಲ ಅಂತ ಆ ಸಂಬಂಧವಾಗಿ ಫೋನ್ ಮಾಡಿದಂತೆ ಎಮ್ ಎಲ್ ಅವ್ರು ಕೇಳಿ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ರು ಇಲ್ಲಿ ಎಲ್ಲ ನಮ್ಮ ನಾಗರಿಕ ಬಂಧುಗಳು ಆ ವಿಚಾರವಾಗಿ ನಾನು ಕಾರ್ಯನಿರ್ವಾಹಕ ಅಭಿಯಂತರರು ಆದಂತ ಡಬ್ಲ್ಯೂ ಅವ್ರಿಗೆ ಏಮ ಅಂತ ಅವ್ರಿಗೆ ಫೋನ್ ಮಾಡಿ ಏನು ಥರ ಇದು ಎರಡು ತಿಂಗಳಿಂದ ಬೋರ್ವೆಲ್ ರಿಪೇರಿ ಮಾಡಿಲ್ಲ ಯಾಕೆ ರೀ ರಿಪೇರಿ ಮಾಡಿಲ್ಲ ಅಂತ ಇಲ್ಲ ಸರ್ ಅದು ಮೇಲ್ಗಡೆ ಆಗೈತೆ ರಿಪೇರಿ ಮಾಡಬೇಡಿ ಅಂತ ಹೇಳಿ ಯಾಕಪ್ಪ ಅಂತಂದರೆ ಸರ್ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೇಳಿ ನಮ್ಮ ಎಕ್ಸಿಕ್ಯೂಟ್ ಇಂಜಿನಿಯರ್ ಹೇಳಿದರೆ ಅದರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ ಇಂಜಿನಿಯರ್ ಫೋನ್ ಮಾಡಿದೆ ಏನು ರೀ ಯಾಕೆ ರೀ ಇದನ್ನು ಇದು ಮಾಡಿಲ್ಲ ಅಂತ ಅದು ಮುಂಚೆ ಇದು ಏಪ್ರಿಲ್ ಬಿ ಬಿ ಎಂ ಪಿ ಅವರು ಮೇಂಟೈನ್ ಮಾಡ್ತಾ ಇದ್ರು ಬಿ ಬಿ ಎಂ ಪಿ ಇಂದ ಏನು ಕಾವೇರಿ ವಾಟರ್ನ ಸರಬರಾಜ್ ಕೊಡೋದಕ್ಕೆ ಅವರು ಲೈನ್ ಹಾಕಿ ಸರಬರಾಜು ಕೊಡ್ತಾ ಇದ್ದಾರೆ ಆ ಒಂದು ಸಂದರ್ಭದಲ್ಲಿ ಬಿ ಡಬ್ಲ್ಯೂ ಎಚ್ ಎಸ್ ವ್ಯಾಪ್ತಿಗೆ ಬರೋದ್ರಿಂದ ಬೋರ್ವೆಲ್ದಾರ್ ಬಿ ಡಬ್ಲ್ಯೂ ಎಚ್ ಎಸ್ ಇದನ್ನ ಮೇಂಟೈನ್ ಮಾಡಬೇಕು ಅಂತೇಳಿ ಬಿ ಬಿ ಎಂ ಪಿ ಬಿ ಡಬ್ಲ್ಯೂ ಹ್ಯಾಂಡ್ ಓವರ್ ಮಾಡಿದ್ದಾರೆ ಬಿ ಡಬ್ಲ್ಯೂ ಎಸ್ ವಿಜಿನಿಯರ್ ಒಂದು ವಲಯ ಒಂದು ಮಾಡಿ ಬಿಡಬ್ಲ್ಯೂ ಎಸ್ ಎಸ್ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ ಏಪ್ರಿಲ್ ಇಂದ ಈಗ ಅವ್ರು ಹೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನು ಯಾರೋ ಕೋಟಿ ಕೋಟ್ಯಂತ ರೂಪಾಯಿ ಖರ್ಚು ಮಾಡಿ ಲೈನ್ ಹಾಕಿದಿವಿ ಲೈನ್ ಮಾಡಿದ್ದೀವಿ ಯಾರು ಕನೆಕ್ಷನ್ ತಗೋತಾ ಇಲ್ಲ ದುಡ್ಡು ಕಟ್ತಾ ಇಲ್ಲ ಬಿ ಡಬ್ಲ್ಯೂ ಎಸ್ ಎಸ್ ಅದಕ್ಕೆ ನಮ್ಮ ಕಮಿಷನ್ರು ಚೇರ್ಮನ್ ಬಿ ಡಬ್ಲ್ಯೂ ಎಸ್ ಚೇರ್ಮನ್ನು ಇದನ್ನ ರಿಪೇರಿ ನಿಲ್ಸಿ ಯಾವುದು ಮಾಡಬೇಡಿ ಎಲ್ಲರೂ ಕನೆಕ್ಷನ್ ತೊಳಗಂಟ ಏನು ಹಿಂದೆ ಬಿ ಬಿ ಎಂ ಪಿಂದು ಹಾಕಿರ್ತಕ್ಕಂಥ ಬೊವೆಲ್ ಸಿ ಎಂ ಸಿಂದು ಹಾಕಿರ್ತಕ್ಕಂಥ ಬೋರ್ವೆಲ್ಗಳನ್ನ ರಿಪೇರಿನು ಮಾಡಬೇಡಿ ಯಾವುದು ನೀರು ಅಂತ ಹೇಳಿ ಕಮಿಷನ್ ಆದೇಶ ಮಾಡವ್ರಿ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನನಗೆ ತಿಳಿಸಿದ್ರು ನಾನು ಹೇಳಿದೆ ಅವ್ರಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಅಲ್ಲ ಸ್ವಾಮಿ ಇದು ಸರ್ಕಾರ ಲಾಭ ಮಾಡಕ್ಕಿದ್ಯಾ ಸಾರ್ವಜನಿಕರಿಗೆ ಅನುಕೂಲ ಮಾಡಕ್ ಇದ ವ್ಯವಸ್ಥೆ ಸರ್ಕಾರ ಅಂದೇನು ಪ್ರೈವೇಟ್ ಕಂಪ್ನಿನ ಅದು ಲಾಭ ಮಾಡ್ಕೊಳಕ್ ಇರ್ತಕ್ಕಂತ ಕಂಪ್ನಿನ ಸಾರ್ವಜನಿಕರಿಗೆ ಏನ್ ಬೇಕಾಗಿದೆ ಸೋಲರ್ ಕೊಡ್ತಕ್ಕಂತ ಸರ್ಕಾರ ಇರೋದು ಬಿ ಬಿ ಎಂ ಟ್ಯಾಕ್ಸ್ ಕಟ್ತಾ ಇಲ್ವಾ ಅಭಿವೃದ್ಧಿ ತೆರಿಗೆ ತಗೋತಾ ಇಲ್ವಾ ತಗೊಂಡ್ಮೇಲೆ ಯಾಕೆ ನೀವು ಮೇಂಟೈನ್ ಮಾಡ್ತಾ ಇಲ್ಲ ನೀವು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಾವೇರಿ ವಾಟರ್ ಲೈನ್ ಹಾಕಿರ್ಬಹುದು ಇಲ್ಲ ಮಿಡ್ಲ್ ಕ್ಲಾಸ್ ಪೀಪಲ್ ಜನ ವಾಸ ಮಾಡ್ತಾರೆ ನೀವು ಎರಡು ಮೂರು ಲಕ್ಷ ಒಂದ್ ತರ್ಟಿ ಫಾರ್ಟಿಗೆ ಒಂದ್ ರೇಟು ಟ್ವೆಂಟಿ ತರ್ಟಿಗೆ ಒಂದು ರೇಟು ತರ್ಟಿ ಫರ್ಟಿ ಒಂದಡಿ ಜಾಸ್ತಿ ಆದ್ರೆ ಅದಕ್ಕೊಂದು ರೇಟು ಆಕ್ರಿ ಎಲ್ಲಿಂದ ತಂದು ಕಡ್ತಾರೆ ಅವ್ರಿಗೆ ಕಟ್ಟಕ್ಕೆ ಟೈಮ್ ಕೊಡಿ ಫ್ರೀಯಾಗಿ ಕೊಡಿ ನೀವ್ ಹೇಳ್ಬಿಟ್ರಲ್ಲ ಸರ್ಕಾರ ನೂರ ಮೂವತ್ತಾರು ಸೀಟ್ ಕೊಟ್ರಲ್ಲ ಜನ ಐದು ಗ್ಯಾರಂಟಿಗಳು ಕೊಡ್ತೀವಿ ಹೇಳಿ ಗ್ಯಾರಂಟಿಗಳು ಅನೌನ್ಸ್ ಮಾಡಿ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದಲ್ಲ ಇದು ಒಂದು ಅದು ಗ್ಯಾರಂಟಿ ಅಂತ ಕೊಡ್ರಿ ನಿಮ್ಮ ಅಪ್ಪನ ಮನೇಲಿ ಏನ್ ಕೊಡಲ್ಲ ಸರ್ಕಾರ ದುಡ್ಡು ಇದು ಒಂದು ಗ್ಯಾರಂಟಿ ಅಂತ ತಿಳ್ಕೊಳ್ಳಿ ಜನಗಳಿಗೆ ಟ್ಯಾಕ್ಸ್ ಕೊಡ್ತಾರೋ ಬಿಡ್ತಾರೋ ನೀವು ನೀರ್ ಕೊಡಿ ಮೂಲಭೂತ ಸೌಕರ್ಯ ಈ ರಸ್ತೆಗಳು ಅವನ್ ಸ್ವಂತ ಶೇಕಾರು ಎಮ್ ಎಲ್ ಎಮ್ ಎಲ್ ಎ ಕಡೆಯವರು ಎಂ ಎಲ್ ಎ ಹಿಂಬಾಲಕರು ಎಮ್ ಎಲ್ ಎ ಹೇಳೋರು ಗೊತ್ತಿಲ್ಲ ಅವ್ನ ಹಿಂಬಾಲಕರು ಏನ್ ಹೇಳ್ತಾರೆ ಇಲ್ಲ ಅವ್ರಿಗೆ ಹೋಗಿ ಕೆಲಸ ಮುಖಂಡರುಗಳಿಗೆ ನೀವು ನೀವ್ ಜೆಡಿ ಎಸ್ ಓಟ್ ಹಾಕಿದೀರಾ ನೀವು ಅವ್ರ ಕೇಳಿ ಅಂತಂದ್ರೆ ನಮ್ ಜೆ ಡಿ ಎಸ್ ಅಧಿಕಾರ ಓಟ್ ಹಾಕಿದಾರೆ ಅವ್ರ ಫಂಡಮೆಂಟಲ್ ರೈಟ್ ಜೆಡಿಎಸ್ ಹಾಕ್ತಾರೆ ಕಾಂಗ್ರೆಸ್ ಹಾಕ್ತಾರೆ ಬಿಜೆಪಿಗೆ ಹಾಕ್ತಾರೆ ಅವ್ರ ಮತದಾನ ಮಾಡೋಕ್ಕೋ ಅವ್ರ ಹಕ್ಕೋದು ಅದು ನೀವು ಯಾರು ನಾವ್ ಯಾರು ಮಾಡೋದಕ್ಕೆ ಅವ್ರು ಯಾವ ಅಭ್ಯರ್ಥಿ ಆಯ್ಕೆ ಮಾಡ್ಕೋಬೇಕು ಅವ್ರಿಗೆ ಸೂಕ್ತ ಅನ್ನೋದು ಅವ್ರಿಗೆ ಹಾಕ್ತಾರೆ ನೀವು ಆಯ್ಕೆ ಮಾಡಿ ಕಲ್ತಿದಾರಲ್ಲ